Colors Kannada ವಾಹಿನಿಯಲ್ಲಿ ಜುಲೈ ಎಂಟರಿಂದ ಹೊಸ ಧಾರಾವಾಹಿ ನನ್ನ ದೇವರು ಆರಂಭವಾಗಿದೆ. ಅಶ್ವಿನಿ ನಕ್ಷತ್ರ ಖ್ಯಾತಿಯ ಮಯೂರಿ ಈ ಧಾರಾವಾಹಿಯ ಮೂಲಕ ಕಮ್ಬ್ಯಾಕ್ ಮಾಡಿದ್ದಾರೆ. ಇಷ್ಟು ದಿನ ಫ್ಯಾಮಿಲಿ, ಮಗು ಮತ್ತು ಫಿಟ್ನೆಸ್ ಕಾಳಜಿಯಲ್ಲಿ ಬ್ಯುಸಿಯಾಗಿದ್ದ ನಟಿ ತಮ್ಮ ಕಮ್ಬ್ಯಾಕ್ ಬಗ್ಗೆ ಖುಷಿ ವ್ಯಕ್ತಪಡಿಸಿದ್ದಾರೆ. ಈಗ ರೀಲ್ಸ್ ಪ್ರಪಂಚ. ಈ ಸಮಯದಲ್ಲಿ ಪ್ರತಿಯೊಬ್ಬರೂ ಆಕ್ಟರ್ ಆಗಲು ಇಷ್ಟಪಡುತ್ತಾರೆ. ಒಬ್ಬರ ಕಲೆಯನ್ನ ಪ್ರದರ್ಶಿಸಲು ಟಿವಿ ಅತ್ಯುತ್ತಮ ವೇದಿಕೆ ಅನ್ನೋದು ನನ್ನ ಅಭಿಪ್ರಾಯ. ಇದು ಸಮರ್ಪಣೆ ಮತ್ತು ಶಿಸ್ತನ್ನ ಬಯಸುತ್ತದೆ. ಹೀಗಿದ್ದರೆ ಮಾತ್ರ ಕಲಾವಿದರು ವೀಕ್ಷಕರ ಜೊತೆ ಸಮಯ ಕಳೆದಂತೆ ಕನೆಕ್ಟ್ ಆಗಲು ಸಹಾಯವಾಗುತ್ತದೆ. ಟಿವಿ ಜಗತ್ತು ತುಂಬಾ ಮುಂದುವರೆದಿದೆ. ಪ್ರೊಡಕ್ಷನ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿ ಆಗಿದೆ. ಒಂದು ಸಮಯದಲ್ಲಿ ಇಡೀ ಕುಟುಂಬವನ್ನ ಒಟ್ಟಿಗೆ ತರುವ ಸಾಮರ್ಥ್ಯ ಟಿವಿಗೆ ಹೊಂದಿದೆ. ಒಂದೇ ಸಮಯ ಶೂಟಿಂಗ್ ಇರುವ ಕಾರಣ ಪ್ರತಿದಿನವೂ ಹೊಸದು ಕಲಿಯಲು ದಾರಿ ಮಾಡಿಕೊಟ್ಟಿದೆ. ತಾಯ್ತನ ಮತ್ತು ಕಲಾವಿದೆಯ ಜೀವನ ಎರಡು ಸಮನಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗೋದು ಕೊಂಚ ಕಷ್ಟ. ಒಂದು ದಿನ ರಜೆ ಸಿಕ್ರೂ ಅದು ನನ್ನ ಮಗನಿಗೆ ಮೀಸಲಿಡುವೆ. ಮನೆಯಲ್ಲಿದ್ದಾಗ ಯಾವಾಗ ಆಕ್ಟಿಂಗ್ ಮಾಡ್ತೀನಿ ಎಂದುಕೊಳ್ಳುತ್ತಿದ್ದೆ. ಈಗ ಸೆಟ್ನಲ್ಲಿ ಇರುವಾಗ ಫ್ಯಾಮಿಲಿ ಜೊತೆ ಕಳೆದ ಪ್ರತಿಯೊಂದು ಕ್ಷಣವನ್ನ ಎಂಜಾಯ್ ಮಾಡ್ತೀನಿ. ಈ ಜರ್ನಿ ಚೆನ್ನಾಗಿದೆ. ಇನ್ನಷ್ಟು ಧಾರಾವಾಹಿ ಹಾಗೂ ಸಿನಿ ಸಮಾಚಾರಕ್ಕಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.